ಜ- ಜೈನ್, ಉದಯ್ ಜೈನ್, ಮಲ್ಲಿಕ್ ಜೈನ್ ಅವರು ಈ ಸೌಜನ್ಯ ಪ್ರಕರಣದ ನಿಜವಾದ ಆರೋಪಿಗಳು ಅಂತ ಹೇಳಿ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ.
ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Janatha Agent. ಇವಾಗ ಬರ್ತಾ ಇರುವಂತಹ ಬ್ರೇಕಿಂಗ್ ಅಪ್ಡೇಟ್ ಅಂತ ಹೇಳ್ಬೋದು. ಸುಳ್ಯದಲ್ಲಿ ಗಿರೀಶ್ ಮಟ್ಟಣ್ಣವರು ಪ್ರತ್ಯಕ್ಷ ಆಗಿರುವಂಥದ್ದು ಅನಿರೀಕ್ಷಿತವಾಗಿ ಒಂದು ವಿಚಾರ ಹೊರಗಡೆ ಬರ್ತಾ ಇದೆ. ಯಾರಿಗೂ ಗೊತ್ತಿರಲಿಲ್ಲ ಆ ಒಂದು ಗಿರೀಶ್ ಮಟ್ಟಣ್ಣವರು ಸುಳ್ಯಕ್ಕೆ ಬರ್ತಾ ಇದ್ದಾರೆ ಅನ್ನುವಂತಹ ವಿಚಾರ ನನಗೂ ಕೂಡ ಗೊತ್ತಿರಲಿಲ್ಲ. ಸೊ ಏನೇ ಇರಲಿ, ಸುಳ್ಯಕ್ಕಂತೂ ಬಂದಿದ್ದಾರೆ. ಅಂದರೆ ಸುಳ್ಯದ ತಹಸೀಲ್ದಾರ್ ಕಚೇರಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಯಾಕೆ ಭೇಟಿ ಕೊಟ್ಟಿರ್ಬೋದು ನೋಡಿ, ಒಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಗಡೀಪಾರು ಆದೇಶದಲ್ಲಿದ್ದರೆ, ಇನ್ನೊಂದು ಕಡೆ ಗಿರೀಶ್ ಮಟ್ಟಣ್ಣವರು ಯಾಕೆ ಸುಳ್ಯಕ್ಕೆ ಬಂದಿದ್ದಾರೆ ಅನ್ನುವಂತಹ ವಿಚಾರ ನಿಜಕ್ಕೂ ಒಂದು ಗೊಂದಲ ಸೃಷ್ಟಿ ಮಾಡುವಂತಹ ಒಂದು ವಿಚಾರ. ಸೊ ಆ ಒಂದು ವಿಚಾರದ ಬಗ್ಗೆ ಅವರೇ ಒಂದು ಸ್ಪಷ್ಟೀಕರಣವನ್ನು ಕೊಡ್ತಾರೆ. ತಹಸೀಲ್ದಾರ್ ಕಚೇರಿಗೆ ಭೇಟಿಯನ್ನು ನೀಡಿದ ನಂತರ ಸುಳ್ಯದಲ್ಲಿ ಹಲವಾರು ವ್ಯಕ್ತಿಗಳನ್ನು ಮೀಟ್ ಮಾಡಿದಂತಹ ಒಂದು ಫೋಟೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತೆ. ಸೊ ಮಾಧ್ಯಮಗಳು ಇದನ್ನು ಹೊರಗಡೆ ಹಾಕದಿದ್ದರೂ ಸಾಮಾಜಿಕ ಜಾಲತಾಣದಲ್ಲಂತೂ ಇದೊಂದು ತರಂಗ ಆಗಿ ಮಾರ್ಪಾಡಾಗುತ್ತೆ. ಸೊ ಓಬಿಯಸ್ಲಿ ಈ ಒಂದು ವಿಚಾರ ನಮಗೂ ಸಿಕ್ಕಿತ್ತು. ಯಾಕಂತಂದರೆ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಹೋಗಿದ್ದರು ಅವರೇ ಸ್ಪಷ್ಟೀಕರಣವನ್ನು ಕೊಡ್ತಾರೆ. ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮಾರ್ಚ್ ತಿಂಗಳಲ್ಲಿ ಅವರ ಮೇಲೆ ಒಂದು ಪ್ರಕರಣ ದಾಖಲಾಗುತ್ತೆ ಬೆಳ್ಳಾರೆ ಪೊಲೀಸ್ ಠಾಣೆಯಲ್ಲಿ. ಯಾವ ವಿಚಾರ ಅಂದರೆ ಧರ್ಮ ಧರ್ಮಗಳ ನಡುವೆ ಎತ್ತಿ ಕಟ್ಟುವಂತಹ ಒಂದು ವಿಚಾರ. ಭಾಷಣಗಳಲ್ಲಿ, ವೇದಿಕೆಗಳಲ್ಲಿ ಅವರು ಧರ್ಮ ಧರ್ಮಗಳ ನಡುವೆ ಎತ್ತಿ ಕಟ್ಟುತ್ತಾ ಇದ್ದಾರೆ. ಸೊ ಒಂದು ಗಲಭೆಗೆ ಸೃಷ್ಟಿ, ಷಡ್ಯಂತ್ರವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಮೇಲೆ ಪ್ರಕರಣ ದಾಖಲಾಗಿರುವಂಥದ್ದು. ಅಂದರೆ ಇದು ಸುಳ್ಯ ಅಥವಾ ಬೆಳ್ಳಾರೆ ಅಂತ ಹೇಳುವಾಗ ಕೋಮು ಸೂಕ್ಷ್ಮ ಪ್ರದೇಶ, ಹೌದು. ಸೊ ಆ ಒಂದು ಪ್ರದೇಶದಲ್ಲಿ ಧರ್ಮ ಧರ್ಮಗಳ ನಡುವೆ ಎತ್ತಿ ಕಟ್ಟುವುದು ದೊಡ್ಡ ತಪ್ಪು, ಅದು ಮಾಡಲೇಬಾರ್ದು. ಆದರೆ ಇದು ಯಾವ ಧರ್ಮ ಧರ್ಮದ ಮದುವೆ ಅಂತ ಹೇಳಲೇ ಇಲ್ಲ. ಅಲ್ಲಿ ಉಲ್ಲೇಖ ಮಾಡಿದ್ದು ಹಿಂದೂ ಮತ್ತು ಜೈನ ಧರ್ಮದ ನಡುವೆ, ಹಿಂದೂ ಮತ್ತು ಜೈನ ಧರ್ಮದ ನಡುವೆ ಎತ್ತಿ ಕಟ್ಟುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಅವರ ಮೇಲೆ ಪ್ರಕರಣ ದಾಖಲಾಗಿರುವಂಥದ್ದು.
ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ತಿಂಗಳಲ್ಲಿ ಒಂದು ಕೇಸ್ ಆಗಿತ್ತು. ಒಂದು ಸುಳ್ಳು ಕೇಸನ್ನ, ಫೇಕ್ ಕೇಸನ್ನ ಮಾಡಿದ್ರು. ಏನಂತ ಹೇಳಿದ್ರೆ, ನಾನು ಧೀರಜ್ ಜ- ಜೈನ್, ಉದಯ್ ಜೈನ್, ಮಲ್ಲಿಕ್ ಜೈನ್ ಅವರು ಈ ಸೌಜನ್ಯ ಪ್ರಕರಣದ ನಿಜವಾದ ಆರೋಪಿಗಳು ಅಂತ ಹೇಳಿ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಅದ ಆನಂತರ ಜೈನ ಧರ್ಮಕ್ಕೆ ಆ, ಅದು ಒಳ್ಳೆಯ ಪವಿತ್ರ ಧರ್ಮ, ಬಾಹುಬಲಿ ಈ, ಅವು, ಆ, ನಮ್ಮೆಲ್ಲರಿಗೂ ಕೂಡ ಆರಾಧ್ಯ ದೈವ ಅಂತ ನಾನು ಹೇಳಿದ್ದೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ತಿಂಗಳಲ್ಲಿ. ಸೊ ಹಲವು ಬಾರಿ ಅವರು ಬಂದಿದ್ದಾರೆ ಈ ಒಂದು ವಿಚಾರದ ಬಗ್ಗೆ. ಇವಾಗಲೂ ಕೂಡ, ಇವತ್ತು ಕೂಡ ಈ ಒಂದು ಸಂಬಂಧ ವಿಚಾರಣೆಗೆ ಬಂದಿರುವಂಥದ್ದು. ಅವರದನ್ನು ನೋಡಿ, ಒಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ದಕ್ಷಿಣ ಕನ್ನಡದಲ್ಲಿ ಜಿ ನಿಲ್ಲಬಾರ್ದು, ಆಮೇಲೆ ಗಿರೀಶ್ ಮಟ್ಟಣ್ಣವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಬರಬಾರ್ದು, ಇವೆಲ್ಲ ಆದೇಶಗಳು ಇವಾಗ ಹೊರಗಡೆ ಬರ್ತಾ ಇದೆ ಅನ್ನುವಂತಹ ವಿಚಾರವನ್ನು ಕೂಡ ಹೇಳಿದರು ಈ ಒಂದು ಹೇಳಿಕೆಯಲ್ಲೇ. ಸೊ ಅವರ ಮೇಲೆ ದಾಖಲಾದಂತಹ ಆ ಒಂದು ಪ್ರಕರಣವನ್ನು ಒಂದ್ಸಲ ನೋಡೋಣ. ಓಕೆ, ಮೇಲ್ಕಂಡ ವಿಷಯ ಮತ್ತು ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಪ್ರತಿವಾದಿಯ ಮೇಲೆ ಬೆಳ್ಳಾರೆ ಪೊಲೀಸ್ ಠಾಣೆ ಮೇಲ್ಕಂಡ ವಿಷಯ ಮತ್ತು ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಪ್ರತಿವಾದಿಯ ಮೇಲೆ ಬೆಳ್ಳಾರೆ ಪೊಲೀಸ್ ಠಾಣೆಯಲ್ಲಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಕಲಂ ಒನ್ ಫಿಫ್ಟಿ ತ್ರೀ ಎ ಮತ್ತು ಒನ್ ನೈಂಟಿ ಸಿಕ್ಸ್ ಸೆಕ್ಷನ್ ಪ್ರಕರಣದಲ್ಲಿ ದಾಖಲ ಪ್ರಕರಣ ದಾಖಲಾಗ್ತಾ ಇದ್ದು, ಇವರು ಧರ್ಮದ ವಿರುದ್ಧ ಎತ್ತಿಕಟ್ಟಿ ಸಮಾಜದ ಸ್ವಾಸ್ಥ್ಯವನ್ನು ಕದಡಿಸುವಂತಹ ಹೇಳಿಕೆ ನೀಡಿ ಸಾರ್ವಜನಿಕ ಶಾಂತಿ ಮತ್ತು ಸೌಹಾರ್ದತೆಗೆ ಭಂಗವನ್ನುಂಟು ಮಾಡುವ, ಕೋಮು ಸೌಹಾರ್ದತೆಗೆ ಧಕ್ಕೆ ಸಾಧ್ಯತೆ ಇದ್ದು, ಕೋಮು ಭಾವನೆಗೆ ಧಕ್ಕೆ ಉಂಟಾಗಿ ಪರಿಸರದಲ್ಲಿ ಶಾಂತಿ ಭಂಗವನ್ನುಂಟು ಮಾಡುವ ಸಾಧ್ಯತೆಗಳಿರುವುದಾಗಿ ಕಂಡುಬರುತ್ತದೆ. ಪರಿಸರದಲ್ಲಿ ಶಾಂತಿ ಪಾಲನೆ ಹಿತದೃಷ್ಟಿಯಿಂದ ಮತ್ತು ಏನು ಸದುಭವಿಷ್ಯದಲ್ಲಿ ಸಂಭವಿಸಬಹುದಾದ ಶಾಂತಿ ಭಂಗವನ್ನು ನಿಯಂತ್ರಿಸುವ ಸಲುವಾಗಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಕಲಂ ಒನ್ ಟ್ವೆಂಟಿ ಸಿಕ್ಸರಂತೆ ಕ್ರಮ ವಹಿಸುವಂತೆ ಫಿರ್ಯಾದುದಾರರು ವರದಿಯನ್ನು ಸಲ್ಲಿಸಿರುತ್ತಾರೆ. ಆದ್ದರಿಂದ ಈ ಸಂಬಂಧವಾಗಿ ಸದರಿ ಪ್ರಿಯ ಫಿರ್ಯಾದಿದಾರರ ವರದಿಯನ್ನು ಪರಿಶೀಲಿಸಲಾಗಿ ಪ್ರತಿವಾದಿಯಾದ ನೀವು ಸುಳ್ಯ ತಾಲೂಕು ಸಾರ್ವಜನಿಕರ ನೆಮ್ಮದಿಗೆ ಭಂಗ ಉಂಟು ಮಾಡುವ ಏನು ಸಂಭವ ಇರುವುದರಿಂದ ನಿಮ್ಮ ಮೇಲೆ ಪ್ರತಿಬಂಧಕ ಕ್ರಮ ತೆಗೆದುಕೊಳ್ಳುವುದು ಅವಶ್ಯಕವೆಂದು ಮನಗಂಡು ನಿಮ್ಮ ವಿರುದ್ಧ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಕಲಂ ಒನ್ ಟ್ವೆಂಟಿ ಸಿಕ್ಸ್ ಪ್ರಕಾರ ಕ್ರಮ ತೆಗೆದುಕೊಂಡು ಕಲಂ one thirty B N S ರೀತ್ಯ ನನಗೆ ದತ್ತವಾದ ಅಧಿಕಾರವನ್ನು ಚಲಾಯಿಸಿ ಈ ಕೆಳಗಿನಂತೆ ಆದೇಶವನ್ನು ಹೊರಡಿಸಲಾಗಿದೆ ಎನ್ನುವಂತಹ ಒಂದು ಆದೇಶವನ್ನು ಕೊಟ್ಟಿರುವಂಥದ್ದು. ಅಂದರೆ ಈ ಒಂದು ವಿಚಾರವಾಗಿ ಪ್ರಕರಣವನ್ನು ದಾಖಲಿಸಿರುವಂಥದ್ದು. ನೋಡಿ, ಮೊದಲೇ ಅವರು ಹೇಳ್ತಾ ಇದ್ರು ಗಿರೀಶ್ ಮಟ್ಟಣ್ಣವರನ್ನು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನು ಯಾವುದಾದ್ರೂ ಒಂದು ರೀತಿಯಲ್ಲಿ ಹದ್ದುಬಸ್ತಿನಲ್ಲಿಡುವುದು, ಅಂದರೆ ಅವರು ಮಾತಾಡಬಾರ್ದು, ಸಮಾಜದಲ್ಲಿ ಅವರ ಮಾತುಗಾರಿಕೆ ಹೊರಗಡೆ ಬರಬಾರ್ದು, ಯಾವುದೇ ವೇದಿಕೆಗಳಲ್ಲಿ ಇರ್ಬೋದು ಅಥವಾ ಇನ್ನಿತರ ಮಾಧ್ಯಮಗಳ ಮುಖಾಂತರ ಇರಬಾರ್ದು. ಅವರು ಮಾತನಾಡುವುದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಅಂದರೆ ಇವತ್ತು ಅವರ ಮಾತುಗಳನ್ನು ಆಲಿಸುವಂತಹ ವ್ಯಕ್ತಿಗಳು ಇವತ್ತು ಸಮಾಜದಲ್ಲಿ ಹೆಚ್ಚಾಗ್ತಾ ಇದ್ದಾರೆ. ಅವರೊಂದು ಹೇಳಿಕೆಯನ್ನು ಕೊಟ್ಟರೆ ಅದನ್ನು ಏನು ಜೀವಂತವಾಗಿಡಿಸುವಂತಹ ಲಕ್ಷಾಂತರ ಮಂದಿ ಇವಾಗ ಇದ್ದಾರೆ ಅನ್ನುವಂತಹ ವಿಚಾರ ಮನವರಿಕೆ ಆಗ್ತಾ ಇದೆ. ಅದಕ್ಕಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮತ್ತು ಗಿರೀಶ್ ಮಟ್ಟಣ್ಣವರ ಮೇಲೆ ಇವಾಗ ಅಟ್ಯಾಕ್ ಮಾಡ್ತಾ ಇರುವಂಥದ್ದು ಕಾನೂನುಬದ್ಧವಾಗಿ. ನೋಡಿ, ಏನು ಮಾತಾಡೋಕೆ ಆಗೋದಿಲ್ಲ. ಗಡಿಪಾರು ಅಂದರೆ ಗಡಿಪಾರು ಆಗಬೇಕು. ಇತ್ತ ಗಿರೀಶ್ ಮಟ್ಟಣ್ಣವರನ್ನು ಗಡಿಪಾರು ಅಂದರೆ ಗಡಿಪಾರು ಆಗಬೇಕು. ಗಡಿಪಾರಲ್ಲ, ಗಿರೀಶ್ ಮಟ್ಟಣ್ಣವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಕಾಲಿಡಬಾರ್ದು ಅಂತ, ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೊರಗಡೆ ಹಾಕಬೇಕು ಅಂತ. ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಇಬ್ಬರು ವ್ಯಕ್ತಿಗಳು ಇರಬಾರ್ದು, ಅವರ ಮಾತುಗಳು ಅವರ ಧ್ವನಿಗಳು ಎತ್ತಬಾರ್ದು ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಇವಾಗ ಷಡ್ಯಂತ್ರ ನಡೀತಾ ಇರುವಂಥದ್ದು. ಷಡ್ಯಂತ್ರವು ಕಾನೂನು ಕಾನೂನು ಪಾಲನೆಯು ಅಥವಾ ಈ ಒಂದು ವಿಚಾರದಲ್ಲಿ ಏನಾದರೂ ಬೆಳವಣಿಗೆ ನಡೀತಾ ಇರುವಾಗ ಸುಮ್ಮನೆ ಊಹಾಪೋಹಗಳಿಗೆ ಏನು ದಾರಿ ಮಾಡಿಕೊಡುವುದು ಬೇಡ ಅನ್ನುವಂತಹ ವಿಚಾರ ಇರ್ಬೋದು. ಕಾನೂನಿನ ಅಡಿಯಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ, ಸೊ ಅದನ್ನು ಗಂಭೀರವಾಗಿ ಪರಿ ಒಂದು ಅವಲೋಕನ ಅಂತ ಮಾಡುವಾಗ ಕೆಲವೊಂದು ಏನು ತಪ್ಪು ಕಲ್ಪನೆ ಕೂಡ ಬರುತ್ತೆ. ಮೇ ಬಿ ಒಳ್ಳೆಯದಕ್ಕೆ ಆಗಿರ್ಬೋದು, ಮೇ ಬಿ ಇದರಿಂದಾಗಿ ಮುಂದಿನ ದಿವಸಗಳಲ್ಲಿ ದುರಂತ ಕೂಡ ಸಂಭವಿಸ್ಬೋದು, ಏನೇ ಬೇಕಾದರೂ ಸಂಭವಿಸ್ಬೋದು. ಅದನ್ನು ನಾವು ಇವಾಗ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಖಂಡಿತವಾಗಿಯೂ. ಆದರೆ ಅಂತೆ ಕಂತೆಗಳು ಅಂದರೆ ಹಾಗಾಗಬಹುದಂತೆ ಹೀಗಾಗಬಹುದಂತೆ ಅನ್ನುವಂತಹ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ಬೋದೇ ಹೊರತು ಈ ಒಂದು ವಿಚಾರದಲ್ಲಿ ಸ್ಪಷ್ಟೀಕರಣ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅಂತೂ ಗಿರೀಶ್ ಮಟ್ಟಣ್ಣವರು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗಡಿಪಾರು ಆದೇಶ ಕೂಡ ಹೊರಗಡೆ ಬಂದಿರುವಂತಹ ವಿಚಾರ ಕೂಡ ಕೇಳಿ ಬರ್ತಾ ಇತ್ತು. ಸೊ ಇವೆಲ್ಲದರ ನಡುವೆ ಸುಳ್ಯದಲ್ಲಿ ಪ್ರತ್ಯಕ್ಷವಾದಂತಹ ಗಿರೀಶ್ ಮಟ್ಟಣ್ಣವರು ಎನ್ನುವಂತಹ ಈ ಒಂದು ಅನಿರೀಕ್ಷಿತವಾದಂತಹ ಒಂದು ಅಪ್ಡೇಟ್ ಕೊಡಲೇಬೇಕಾಯಿತು. ಸೊ ಈ ಒಂದು ವಿಚಾರದಲ್ಲಿ ನಾನು ಕೂಡ ಎಕ್ಸೈಟೆಡ್ ಆಗಿದ್ದೆ, ನನಗೂ ಗೊತ್ತಿರಲಿಲ್ಲ. ಅವರು ಬಂದು ಹೋದ ನಂತರ ಈ ಒಂದು ವಿಚಾರ ನನಗೆ ತಿಳಿಯಿತು. ಸೊ ಏನೇ ಇರಲಿ ವೀಕ್ಷಕರೇ, ದಯವಿಟ್ಟು ಈ ಒಂದು ವಿಚಾರದ ಬಗ್ಗೆ ಅಪ್ಡೇಟ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.